I P L ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪಂದ್ಯಾವಳಿಯಲ್ಲಿ ರಣರೋಚಕ ಪಂದ್ಯ ಅಂತಾನೆ ಬಿಂಬಿಸಲಾಗ್ತಾ ಇರೋ ಆರ್ಸಿಬಿ ಮತ್ತು ಸಿಎಸ್ಕೆ ನಡುವಿನ ಪಂದ್ಯ ನಾಳೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯುತ್ತೆ. Virat kohli ಹಾಗೆ MS Dhoni ಅವರನ್ನ ಮೈದಾನದಲ್ಲಿ ನೋಡೋದಕ್ಕೆ ಅಭಿಮಾನಿಗಳು ತುಂಬಾ ಎಕ್ಸೈಟ್ ಆಗಿದ್ದಾರೆ. MS Dhoni ಅವರು ಕೊನೆ ಸಲ ಚಿನ್ನಸ್ವಾಮಿಯಲ್ಲಿ ಆಡ್ತಾರೆ ಅಂತ ಹೇಳಲಾಗ್ತಿದೆ. ಇದೇ ಕಾರಣಕ್ಕೆ ಎರಡೂ ತಂಡಗಳ ಅಭಿಮಾನಿಗಳು ಮೈದಾನದಲ್ಲಿ ಪಂದ್ಯ ನೋಡೋದಕ್ಕೆ ಕಾಯ್ತಿದ್ದಾರೆ. ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕು ಅಂದ್ರೆ ಆರ್ಸಿಬಿ ಈ ಪಂದ್ಯವನ್ನ ಗೆಲ್ಲಲೇಬೇಕು. ಸಿಎಸ್ಕೆ ಕೂಡ ಈ ಪಂದ್ಯವನ್ನ ಗೆದ್ದು ಪ್ಲೇ ಆಫ್ ತಲುಪೋ ಲೆಕ್ಕಾಚಾರದಲ್ಲಿದೆ. ಆರ್ಸಿಬಿ ಕ್ವಾಲಿಫೈ ಆಗಬೇಕು ಅಂದ್ರೆ ಹದಿನೆಂಟು ರನ್ ಅಂತರದಲ್ಲಿ ಗೆಲ್ಲಬೇಕು, ಇಲ್ಲ ಹದಿನೆಂಟು ಪಾಯಿಂಟ್ ಒಂದು ಓವರ್ನಲ್ಲಿ ಚೇಸ್ ಮಾಡಬೇಕು. ಇನ್ನು ಎರಡೂ ತಂಡಗಳಲ್ಲಿ ಪ್ರಮುಖ ಆಟಗಾರರೇ ಅಲಭ್ಯ ಅಂತ ಹೇಳಲಾಗ್ತಿದೆ. ಟಿ ಟ್ವೆಂಟಿ ವಿಶ್ವಕಪ್ಗೂ ಮೊದಲು ಇಂಗ್ಲೆಂಡ್ ತಂಡ ಪಾಕಿಸ್ತಾನದ ವಿರುದ್ಧ ಟಿ ಟ್ವೆಂಟಿ ಸರಣಿ ಆಡಲಿದ್ದು, ಐಪಿಎಲ್ನಲ್ಲಿ ಆಡ್ತಾ ಇರೋ ಇಂಗ್ಲೆಂಡ್ ಆಟಗಾರರು ತವರಿಗೆ ಮರಳಿದ್ದಾರೆ. ಆರ್ಸಿಬಿಯ ಪ್ರಮುಖ ಆಲ್ರೌಂಡರ್ will Jacks ಮತ್ತು ರೀಸ್ ಟೋಪ್ಲೆ ಈಗಾಗಲೇ ಇಂಗ್ಲೆಂಡ್ಗೆ ತೆರಳಿದ್ರೆ, ಅತ್ತ ಸಿಎಸ್ಕೆ ತಂಡದಲ್ಲೂ ಕೂಡ ಮೊಯಿನ್ ಅಲಿ ಅಲಭ್ಯರಾಗಿದ್ದಾರೆ. ಆರ್ಸಿಬಿ ತಂಡದಲ್ಲಿ will Jacks ಬದಲಿಗೆ ಗ್ಲೆನ್ ಮ್ಯಾಕ್ಸ್ವೆಲ್ ಆಡೋದು ಬಹುತೇಕ ಕನ್ಫರ್ಮ್. ಮ್ಯಾಕ್ಸ್ವೆಲ್ ಫಾರ್ಮ್ಗೆ ಮರಳಿದ್ರೆ will Jacks ಅವರ ಅನುಪಸ್ಥಿತಿ ತಂಡವನ್ನ ಅಷ್ಟಾಗಿ ಕಾಡೋದಿಲ್ಲ. ಸಿಎಸ್ಕೆ ತಂಡದಲ್ಲಿ ಪ್ರಮುಖ ಆಟಗಾರರು ಇಲ್ಲದೇ ಇರೋದು ಕೂಡ ಬಹುದೊಡ್ಡ ಹಿನ್ನಡೆ ಅಂತ ಹೇಳಬಹುದು. ಮತೀಶ ಪತಿರಾಣ, ಮುಸ್ತಾಫಿಜುರ್ ರೆಹಮಾನ್, ಮೊಯಿನ್ ಅಲಿ, ದೀಪಕ್ ಚಹರ್ ಅಲಭ್ಯರಾಗಿದ್ದಾರೆ. ಮೇ ಹದಿನೆಂಟರಂದು ಮಳೆಯಾಗುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಒಂದ್ ವೇಳೆ ಮಳೆ ಬಂದು ಪಂದ್ಯ ರದ್ದಾದ್ರೆ ಸಿಎಸ್ಕೆ ಪ್ಲೇ ಆಫ್ಗೆ ಎಂಟ್ರಿ ಕೊಡುತ್ತೆ. ಹೀಗಾಗಿ ಆರ್ಸಿಬಿ ಅಭಿಮಾನಿಗಳು ಮಳೆರಾಯನಿಗೆ ಪಂದ್ಯ ಮುಗಿಯೋ ತನಕ ಕರುಣೆ ತೋರಬೇಕು ಅಂತ ಪ್ರಾರ್ಥನೆ ಮಾಡ್ತಿದ್ದಾರೆ. ಇನ್ನು ಈ ಉಭಯ ತಂಡಗಳ ಸಂಭಾವ್ಯ ಆಡೋ ಬಳಗ ಯಾರ್ಯಾರು ಅಂತ ನೋಡೋದಾದ್ರೆ, ಆರ್ಸಿಬಿಯಲ್ಲಿ ನಾಯಕನಾಗಿ Faf du Plessis, Virat Kohli, Glenn Maxwell, Rajat Patidar, Cameron Green, Mahipal Lomror, Dinesh Karthik, Swapnil Singh, Lockie Ferguson, Mohammed Siraj ಮತ್ತು ಯಶ್ ದಯಾಳ್. ಇನ್ನು ಸಿಎಸ್ಕೆನಲ್ಲಿ ನಾಯಕನಾಗಿ Ruturaj Gaikwad, Rachin Ravindra, Daryl Mitchell, Shivam Dube, Ravindra Jadeja, M S Dhoni, Mitchell Santner, Shardul Thakur, Tushar Deshpande, Simarjeet Singh ಮತ್ತು ಮಹೀಶ್ ತೀಕ್ಷ್ಣ.